ತುಂಬಾ ಸೆನ್ಸಿಟಿವಿಟಿ ಇರ್ತಾರೆ ಅದು ಮಕ್ಕಳು ತುಂಬಾ, ಅದು ಈಗಿನ ಕಾಲದ ಮಕ್ಕಳು ಆ ತುಂಬಾ ಸೆನ್ಸಿಟಿವಿಟಿ ಇರೋದನ್ನ ಡಿಸೆನ್ಸಿಟಿವಿಟಿ ಮಾಡೋದಕ್ಕೆ ಸಹಾಯಕ ಬರುತ್ತೆ. ಅಂದ್ರೆ ಹೇಗೆ ಸೆನ್ಸಿಟಿವಿಟಿ ಅಂದ್ರೆ, ಒಂದು ಒಗ್ಗರಣೆ ಹಾಕ್ತಿದಾರೆ ಮನೆಯಲ್ಲಿ ಅಂದ್ರೆ ಹಕ್ಷಿ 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 ಅಂತಿರ್ತಾರೆ, ಸೀನ್ತಾ ಇರ್ತಾರೆ ಮಕ್ಕಳು. ಆ ಕೊಠಡಿಯಲ್ಲಿ ಕೂತ್ಕೊಳಕ್ಕಾಗಲ್ಲ. ಮನೆಯಲ್ಲಿ ಒಂದು ಸೋಫಾದಲ್ಲಿ ಒಂದಷ್ಟು ಡಸ್ಟ್ ಇದ್ರೆ, ಅಥವಾ ನಾಯಿ ಬೆಕ್ಕು ಬೇಕು ಅಂತ ಸಾಕ್ತಾರೆ ಮನೆಯಲ್ಲಿ, ಪೆಟ್ ಅನಿಮಲ್ ಬೇಕು ಪೆಟ್ ಅನಿಮಲ್ ಬೇಕು ಅಂತ ಸಾಕೋತಾರೆ. ಆದ್ರೆ ಅವುಗಳ ಧೂಳುಗಳೇ ಆಗಲ್ಲ ಎಷ್ಟೋ ಮಕ್ಕಳಿಗೆ. ಅವುಗಳ ರೋಮದ ಧೂಳುಗಳು ತಗೊಂಡ್ರೆ ಸ್ನೀಸಿಂಗ್ ಬರುವಂಥದ್ದು, ನೆಗಡಿ ಆಗುವಂಥದ್ದು, ಪದೇ ಪದೇ ಅಲರ್ಜಿ ಆಗುವಂಥದ್ದು, ಮೆಡಿಸಿನ್ ತಗೊಳ್ಳುವಂಥದ್ದು, ಹೀಗೆ ಆಸೆ ಇದ್ರೆ ಕೂಡ ಎಷ್ಟೋ ಮಕ್ಕಳು ಪೆಟ್ ಅನಿಮಲ್ ಅನ್ನ ಸಾಕಕ್ಕಾಗಲ್ಲ, ಸಾಕು ಪ್ರಾಣಿಗಳನ್ನ ಸಾಕಕ್ಕಾಗ್ತಾ ಇಲ್ಲ. ಈ ಎಲ್ಲ ಸೆನ್ಸಿಟಿವಿಟಿ ಏನಿದೆ, ಇನ್ನು ಕೆಲವು ಮಕ್ಕಳಿಗೆ ಹೊರಗಡೆ ಹೋದ ತಕ್ಷಣ ನೆಗಡಿ ಆಗುವಂಥದ್ದು, ಥಂಡಿಗೆ ಹೋಗಂಗಿಲ್ಲ, ಇಲ್ಲಿ ಪ್ಯಾಕ್ ಇಲ್ಲಿ ಪ್ಯಾಕ್ ಎಲ್ಲಾ ಕಡೆ ಪ್ಯಾಕ್. ಅದೇ ಹಳ್ಳಿಗಾಡಿನಲ್ಲಿ ಬೆಳೆದಂಥ ಮಕ್ಕಳಿಗೆ ಅದು ಯಾವುದೂ ಇರೋದಿಲ್ಲ, ಯಾಕಂದ್ರೆ ಅದು ಪೊಲ್ಯೂಷನ್ ಇರಲ್ಲ. ನಗರ ಪ್ರದೇಶದಲ್ಲಿ ವಾಯು ಎಲ್ಲ ಪೂರ್ತಿ ಪೊಲ್ಯೂಟೆಡ್ ಆಗಿದೆ, ಮಾಲಿನ್ಯಗೊಂಡಿದೆ. ಸೊ ಅಂಥವರಿಗೆ ಇಂಥ ಅಭ್ಯಾಸ ತುಂಬಾ ಅವಶ್ಯಕವಾಗಿರುತ್ತೆ. ಯಾವಾಗ ಮಾಡಬೇಕು ಹಾಗಾದ್ರೆ ಈ ಅಭ್ಯಾಸಗಳನ್ನ? ಕ್ರಿಯೆಗಳನ್ನ ಯಾವಾಗ್ಲೂ ಬೆಳಗಿನ ಹೊತ್ತು ಮಾಡಿದ್ರೆ ತುಂಬಾ ಸೂಕ್ತ. ಅಂದ್ರೆ ಹಸಿದ ಹೊಟ್ಟೆ, ಖಾಲಿ ಹೊಟ್ಟೆ ಇದ್ರೆ ಒಳ್ಳೇದು. ಯಾಕಂದ್ರೆ ಒಬ್ಬೊಬ್ಬರಿಗೆ ಮಾಡುವಾಗ ಏನೋ ಒಂದು ರೀತಿಯಲ್ಲಿ ಹೊಟ್ಟೆಯಲ್ಲಿ ಕಲುಷಿತ ಭಾವಗೊಂಡಂಗಾಗಿ ಏನೋ ಒಂದು ರೀತಿಯಲ್ಲಿ ವಾಮಿಟ್ ಬಂದಂಗೆ ಆಗ್ಬಹುದು, ಮೇಲೆ ಕೆಳಗಾದಂಗೆ ಆಗ್ಬಹುದು. ಹಾಗಾಗಿ ಹೊಟ್ಟೆ ಹಸಿದಿದ್ರೆ ಒಳ್ಳೇದು, ಹೊಟ್ಟೆ ಖಾಲಿ ಇದ್ರೆ ತುಂಬಾ ಉತ್ತಮ. ಹಾಗಾಗಿ ಕ್ರಿಯೆಗಳನ್ನ ಆದಷ್ಟು ಬೆಳಗ್ಗೆ ಮಾಡಿದ್ರೆ ಒಳ್ಳೇದು. ಅದರಲ್ಲಿ ಜಲನೇತಿಯನ್ನ ಬೇಕಿದ್ರೆ ಸಂಜೆನೂ ಮಾಡ್ಬೋದು. ಮತ್ತೆ ಈ ಕ್ರಿಯೆಗಳನ್ನ ಪದೇ ಪದೇ ಮಾಡಬಾರ್ದು. ಅಂದ್ರೆ ಇವತ್ ಮಾಡಿ ನಾಳೆ, ನಾಳೆ ಮಾಡಿ ನಾಡಿದ್ದು ಹಾಗೆ ಮಾಡೋ ಹಾಗಿಲ್ಲ. ಅಪರೂಪಕ್ಕೆ ಒಂದು ಹದಿನೈದು ದಿನಕ್ಕೂ ನಿಗದಿ ಮಾಡ್ಕೋಬೇಕು, ಹದಿನೈದು ದಿನಕ್ಕೂ ಅಥವಾ ತಿಂಗಳಿಗೆ ಒಂದ್ಸತಿನೋ ಪಿರಿಯಾಡಿಕ್ ಆಗಿ ಅಂತ ಆಗ್ಲೇ ಅಂದೆ, ಒಂದೊಂದೇ ಇಷ್ಟಿಷ್ಟು ಸಮಯಕ್ಕೆ ಅಂತ ನಿಗದಿ ಮಾಡ್ಕೊಂಡು ಮಾಡ್ತಾ ಬಂದ್ರೆ ಸುಸೂತ್ರವಾಗಿ ನಮ್ಮ ಆರೋಗ್ಯ ಸಿಗ್ತಾ ಹೋಗುತ್ತೆ. ಅದರಲ್ಲೂ ಮುಖ್ಯವಾಗಿ ಜಲನೇತಿಯನ್ನ ಮಾತ್ರ ಸೈನಸ್ ಇದೆ, ಸೈನಸ್ ಹೆಚ್ಚಿನ ಮಕ್ಕಳಿಗಿದೆ, ಸೈನಸ್ ಇರೋರಿಗೆ, ಅಲರ್ಜಿ ಇರೋರಿಗೆ ನಿತ್ಯ ಮಾಡಿಸಿದ್ರು ತೊಂದರೆ ಏನಿಲ್ಲ. ಜಲನೇತಿ ಮಾತ್ರ ಒಂದು ಕ್ರಿಯೆಯನ್ನ, ಕಪಾಲಭಾತಿ ಎರಡು ಕ್ರಿಯೆಯನ್ನ, ತ್ರಾಟಕ ಈ ಮೂರು ಕ್ರಿಯೆ ಮಕ್ಕಳಿಗೆ ಮಾಡುವಂತ ಮುಖ್ಯ ಮೂರು ಕ್ರಿಯೆಯನ್ನ ನಿತ್ಯ ಮಾಡಿಸಿದ್ರು ಅಭ್ಯಂತರ ಇಲ್ಲ. ಆ ಹಾಗೂ ನಿತ್ಯದಲ್ಲೂ ಅಷ್ಟೇ ಜಲನೇತಿ ತುಂಬಾ ನಮ್ಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ಕೂಡ ಮಾಡ್ಬೋದು. ನಮ್ಗೆ ಕೊರೋನಾ ಟೈಮ್ನಲ್ಲಿ ನಾವೆಲ್ಲರೂ ಕೇಳಿದೀವಿ ಜಲನೇತಿ ಅನ್ನೋ ಒಂದು ಅಭ್ಯಾಸವನ್ನ, ತುಂಬಾ ಪ್ರಚಲಿತ ಆಗಿತ್ತು ಆ ಸಮಯದಲ್ಲಿ. ಎಲ್ರು ಜಲನೇತಿ ಮಾಡೋದು, ಎಲ್ರು ಜಲನೇತಿ ಮಾಡೋದು, ಇನ್ಫೆಕ್ಷನ್ ಆಗ್ಬಾರ್ದು ನಮ್ಗೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿ ಬಂದ್ರೆ ಸಾಕು ಜಲನೇತಿಯನ್ನ ಅಭ್ಯಾಸ ಮಾಡ್ತಾ ಇದ್ರು. ಸೊ ಅಷ್ಟು ಪ್ರಚಲಿತಗೊಂಡಿರುವಂತ ಅಭ್ಯಾಸ, ಅಷ್ಟು ಪರಿಣಾಮಕಾರಿಯಾಗಿರುವಂತ ಅಭ್ಯಾಸ. ನಾವು ಯೋಗಾಭ್ಯಾಸ ಪ್ರಾಣಾಯಾಮ ಎಲ್ಲ ಮಾಡಿದಾಗ ನಿಧಾನಕ್ಕೆ ನಮ್ಗೆ ಅದು ರಿಸಲ್ಟ್ ಅನ್ನ ಕೊಡ್ತಾ ಹೋಗುತ್ತೆ, ಪರಿಹಾರ ಕೊಡ್ತಾ ಹೋಗುತ್ತೆ. ಆದ್ರೆ ಈ ಕ್ರಿಯೆಗಳು ಇನ್ಸ್ಟಂಟ್ ಆಗಿ ಇನ್ಸ್ಟಂಟ್ ಆಗಿ ನಮ್ಗೆ ರಿಸಲ್ಟ್ ಕೊಡ್ತಾ ಹೋಗುತ್ತೆ, ಇಮಿಡಿಯೇಟ್ ಆಗಿ ನಿಮ್ಗೆ ಒಂದು ಕ್ರಮೇಣ ಒಂದು ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಅಭ್ಯಾಸವನ್ನೆಲ್ಲ ಮಾಡ್ತಾ ಬಂದ್ರೆ ಅವರಲ್ಲಿರುವ ಅಲರ್ಜಿ ಸಮಸ್ಯೆ, ಸೈನಸ್ ಸಮಸ್ಯೆ ಕಮ್ಮಿ ಆಗ್ತಾ ಬರುತ್ತೆ. ಅದು ನಮ್ಗೆ ಆ ಪರಿವರ್ತನೆ ಕೂಡ್ ಕೂಡಲೇ ಅನುಭವಕ್ಕೆ ಸಿಗುವಂತೆ ಆಗುತ್ತೆ.
ಸೊ ಈಗ ಜಲನೇತಿಯನ್ನ ಹೇಗ್ ಮಾಡೋದು ಅನ್ನುವಂಥದ್ದನ್ನ ನೋಡ್ತಾ, ಅದಕ್ಕೆ ಪ್ರಮಾಣಗಳಿದೆ, ಹೇಗೆ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಅಭ್ಯಾಸವನ್ನ ತಗೋಬೇಕು ಅನ್ನೋದನ್ನೆಲ್ಲ ನೋಡ್ತಾ ಹೋಗ್ತೀವಿ. ಆಮೇಲೆ ಜಲನೇತಿಯನ್ನ ಯಾರು ಮಾಡಬಾರ್ದು, ಯಾರು ಮಾಡಬಹುದು ಅನ್ನೋದನ್ನ ಅದನ್ನ ಮೊದಲು ತಿಳ್ಕೊಬೇಕು. ಇದಕ್ಕೊಂದಷ್ಟು ಲಿಮಿಟೇಷನ್ಸ್ಗಳಿದೆ, ಎಲ್ಲರೂ ಮಾಡಬಾರ್ದು ಅಭ್ಯಾಸವನ್ನ. ನಾವಿವತ್ತು ಮುಖ್ಯವಾಗಿ ಫೋಕಸ್ ಮಾಡ್ತಾ ಇರೋದು ಸೈನಸ್ ಸಮಸ್ಯೆಗೆ ಜಲನೇತಿ ನೇತಿ ಕ್ರಿಯೆಗಳ ಮೇಲೆ ಫೋಕಸ್ ಅನ್ನ ಮಾಡ್ತಾ ಬರ್ತೀವಿ. ನೇತಿ ಕ್ರಿಯೆ, ಜಲನೇತಿಯನ್ನ ಯಾರು ಮಾಡ್ಬೋದು? ಎಲ್ರು ಮಾಡ್ಬೋದು, ಮಕ್ಕಳು ಮಾಡ್ಬೋದು, ದೊಡ್ಡೋರು ಮಾಡ್ಬೋದು, ಮಕ್ಕಳಲ್ಲೂ ಎಲ್ಲರೂ ಮಾಡ್ಬೋದು. ಆದ್ರೆ ತುಂಬಾ ರನ್ನಿಂಗ್ ನೋಸ್ ಆಗ್ತಾ ಇದೆ, ಮೂಗು ಸುರಿತಾ ಇದ್ದಾಗ ನನ್ ಕೋಲ್ಡ್ ಆಗೋಗಿದೆ ಅಂದ ಮೇಲೆ ಅದು ಕಮ್ಮಿ ಆಗಕ್ಕೆ ಅಂತ ಮಾಡಬಾರ್ದು. ಕೋಲ್ಡ್ ಆಗೋದಕ್ಕಿಂತ ಮುಂಚೆ ನಮ್ಗೆ ಸಿಂಪ್ಟಮ್ಸ್ ಬರುತ್ತಲ್ಲ, ಗೊತ್ತಾಗುತ್ತಲ್ಲ, ಹಕ್ಷಿ ಹಕ್ಷಿ ಮಾಡಕ್ ಶುರು ಮಾಡ್ತೀವಿ, ಅಥವಾ ನಮ್ಗೆ ಅದು ಗೊತ್ತೇ ಇದೆ ಫಿಕ್ಸ್, ನಾವು ಹೊರಗಡೆ ಹೋಗಿ ಬಂದ್ರೆ ನಮ್ಗೊಂದು ಕೋಲ್ಡ್ ಆಗೋದಿದೆ ಅಪ್ಪ, ಅಲರ್ಜಿ ಬಂದೇ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಈ ರೀತಿ ಫಿಕ್ಸ್ ಆಗಿದ್ದವರು ಬಂದ ತಕ್ಷಣನೇ ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೇದು. ರನ್ನಿಂಗ್ ನೋಸ್ ಅಂದ್ರೆ ಮೂಗು ಸುರಿಯೋದಕ್ಕೆ ಶುರು ಆಗೋದಕ್ಕಿಂತ ಮುಂಚೆನೆ ಅಭ್ಯಾಸ ಮಾಡ್ಕೊಂಡ್ರೆ ಉತ್ತಮ. ಸುರಿದಾದ ನಂತರ ಅಭ್ಯಾಸವನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಮೂಗು ಸುರಿತಿದ್ದಾಗ ಅದರ ವಿರುದ್ಧವಾಗಿ ನಾವು ನೀರನ್ನು ಹಾಕಿ ಅಭ್ಯಾಸವನ್ನ ತಗೊಳ್ಳೇಬಾರ್ದು. ಇನ್ನು ಕೆಲವು ಮಕ್ಕಳಲ್ಲಿ ಉಷ್ಣ ಜಾಸ್ತಿ ಆಗಿ ಮೂಗಿನಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಬ್ಲಡ್ ಬರ್ತಾ ಇರುತ್ತೆ, ಅಂತ ಮಕ್ಕಳು ಅಭ್ಯಾಸವನ್ನ ಸ್ವಲ್ಪ ದಿನಗಳ ಕಾಲ, ಅದು ಅಂದ್ರೆ ಬ್ಲೀಡಿಂಗ್ ಸ್ಟಾಪ್ ಆಗೋವರೆಗೂ ಅಭ್ಯಾಸವನ್ನ ಮಾಡದೇ ಇದ್ರೆ ಒಳ್ಳೇದು. ಇನ್ನು ಕೆಲವು ಮಕ್ಕಳಲ್ಲಿ ಬೈ ಬರ್ತ್ ಹುಟ್ಟಿನಿಂದನೇ ನಾಸಲ್ ಸೆಪ್ಟಮ್ ಅಂದ್ರೆ ಎರಡು ಮೂಗುಗಳ ನಾಸ್ಟಲ್ಗಳ ಮಧ್ಯಭಾಗದಲ್ಲಿ ಒಂದು ಗೋಡೆ ಇದೆ ಅಲ್ವಾ, ಆ ಗೋಡೆನ ಸೆಪ್ಟಮ್ ಮಸಲ್ ಅಂತ ಕರಿತೀವಿ, ಬೋನ್ ಅಂತ ಕರಿತೀವಿ, ಸೆಪ್ಟಮ್ ಬೋನ್. ಆ ಸೆಪ್ಟಮ್ ಬೋನ್, ನಾಸಲ್ ಸೆಪ್ಟಮ್ ಸ್ವಲ್ಪ ಒಳಭಾಗದಲ್ಲಿ ಬೆಂಡ್ ಆಗಿರುತ್ತೆ ಒಬ್ಬೊಬ್ಬರಿಗೆ, ಬೈ ಬರ್ತ್ ಆಗಿರುತ್ತೆ, ಅದೇನು ದೊಡ್ಡ ಕಾಯಿಲೆ ಅಲ್ಲ, ಇರುತ್ತೆ ಒಬ್ಬೊಬ್ಬರಲ್ಲಿ. ಆ ಥರ ಬೆಂಡಾಗಿದ್ದ ಅವರಲ್ಲಿ ಅದನ್ನ ಸಣ್ಣದಾಗಿ ಆಪರೇಷನ್ ಮಾಡ್ತಾರೆ. ಸೊ ಬೆಂಡಾಗಿದ್ದಾಗ ಮಾಡೋದಕ್ಕೇನು ತೊಂದರೆ ಇಲ್ಲ, ಆದ್ರೆ ಬೆಂಡಾಗಿದ್ದವರಲ್ಲಿ ಒಮ್ಮೊಮ್ಮೆ ನೀರು ಬರೋದು ಸ್ವಲ್ಪ ಸಂಶಯ, ಕಮ್ ಒಂದೊಂದ್ಸತಿ ಬರುತ್ತೆ, ಒಂದೊಂದ್ಸತಿ ಬರಲ್ಲ, ಹೇಳಕ್ಕಾಗಲ್ಲ. ಸೊ ಅದರದ್ದು ಆಪರೇಷನ್ ಮಾಡ್ಕೋತಾರೆ. ಅದಕ್ಕೆ ಉಸಿರಾಟದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ ಅಂತ ಬಾಯಿಯಲ್ಲಿ ಉಸಿರಾಟವನ್ನ ಮಾಡ್ತಾ ಇರ್ತಾರೆ, ಮೂಗಿನಲ್ಲಿ ಸರಾಗವಾಗಿ ಉಸಿರಾಟ ಆಗಲ್ಲ ಅಂತವರಿಗೆ ಅಂತವರಿಗೆ ಆಪರೇಷನ್ ನ ಸಜೆಸ್ಟ್ ಮಾಡಿರ್ತಾರೆ. ಸರ್ಜರಿ ಸಜೆಸ್ಟ್ ಅಂದ್ರೆ ಸಣ್ಣ ಒಂದು ಸರ್ಜರಿ, ದೊಡ್ಡದೇನಿಲ್ಲ, ಒಂದು ದಿನಕ್ಕೆ ಮಾಡ್ಕೊಂಡು ಬರುವಂತ ಸರ್ಜರಿ. ಅದನ್ನ ಆ ಬೋನನ್ನ ನೇರ ಮಾಡ್ತಾರೆ ಅಥವಾ ಸಣ್ಣದಾಗಿ ಅಲ್ಲಿ ಬೆಂಡ್ ಮಾಡಿದ್ನ ಕಟ್ ಮಾಡ್ತಾರೆ. ಈ ರೀತಿ ಮಾಡುವಂತ ಸರ್ಜರಿ ಆಪರೇಷನ್ ಯಾರ್ದಾರು ಆಗಿದ್ರೆ, ಅದು ರೀಸೆಂಟ್ ಆಗಿ ಒಂದು ಐದಾರು ತಿಂಗಳ ಒಳಗಾಗಿ ನಮ್ಗೇನಾದ್ರೂ ಆ ಡಿವಿಯೇಟೆಡ್ ಆದ್ರೆ, ಡಿವಿಯೇಟೆಡ್ ನಾಸಲ್ ಸೆಪ್ಟಮ್ ಆಪರೇಷನ್ ಏನಾದ್ರು ಆಗಿದ್ರೆ, ಡಿ ಎನ್ ಎಸ್ ಅಂತ ಕರೀತಾರೆ ಅದನ್ನ, ಡಿ ಎನ್ ಎಸ್ ಆಪರೇಷನ್ ಏನಾದ್ರು ಆಗಿದ್ರೆ ಅವರ ಅಭ್ಯಾಸವನ್ನ ಒಂದು ಆರು ತಿಂಗಳ ಒಳಗಡೆ ತಗೋಬಾರ್ದು. ಆಮೇಲೆ ಮಾಡ್ಕೊಳ್ತಾ ಹೋಗ್ಬೋದು, ಒಳ್ಳೇದು. ಆಮೇಲೆ ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋದ್ರೆ ಒಳ್ಳೇದು. ಸೊ ಇದಿಷ್ಟನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಅಭ್ಯಾಸವನ್ನ ಮಾಡ್ಬೇಕು. ಜೊತೆಗೆ ಜಲನೇತಿ ನೀರಿನ ಜೊತೆಗೆ ಮಾಡೋದ್ರಿಂದ ಕಿವಿದು ಇಯರ್ ಇನ್ಫೆಕ್ಷನ್ ಏನಾದ್ರೂ ಇದ್ರೆ ಆಲ್ರೆಡಿ ನಮ್ಮಲ್ಲಿ ಅವರ ಅಭ್ಯಾಸವನ್ನ ಮಾಡಬಾರ್ದು. ಆಮೇಲೆ ಸರಿಯಾಗಿ ಅಭ್ಯಾಸ ತಗೊಳ್ಳಿಲ್ಲ ಅಂದ್ರೂ ಕೂಡ ಇಯರ್ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಅದು ಆಗದೆ ಇರುವ ಹಾಗೆ ಹೇಗೆ ಅಭ್ಯಾಸವನ್ನ ತಗೋಬೇಕು ಅನ್ನೋದನ್ನ ಕೂಡ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಜಲನೇತಿಯನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡ್ತೀವಿ. ಈ ಜಲನೇತಿಯಲ್ಲೇ ಇನ್ನೂ ಎರಡು ವಿಧಗಳಿದೆ. ಅದನ್ನ ಎರಡು ವಿಧಗಳು, ಅದನ್ನ ಅಭ್ಯಾಸ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಮಕ್ಕಳು. ಅದನ್ನ ದೊಡ್ಡೋರು ಸ್ವಲ್ಪ ಒಂದು ಹದಿನೆಂಟು ವರ್ಷ ತುಂಬಿದ ಮೇಲೆ ಅಭ್ಯಾಸವನ್ನ ಮಾಡ್ತಾ ಹೋಗೋದು ಒಳ್ಳೇದು. ಸೀತ್ಕರ್ಮ ಕಪಾಲಭಾತಿ, ವ್ಯೂತ್ಕರ್ಮ ಕಪಾಲಭಾತಿ ಅಂತ ಕರಿತೀವಿ ಅದನ್ನ. ಸೀತ್ಕರ್ಮ ಕಪಾಲಭಾತಿ ಅಂತಂದ್ರೆ ಮೂಗಿನಿಂದ ಸಲೈನ್ ವಾಟರ್ ಅಂದ್ರೆ ಉಪ್ಪು ನೀರನ್ನ ತಗೊಂಡು ಬಾಯಿಯಲ್ಲಿ ಬಿಡೋದಾಗಿರುತ್ತೆ. ಅದನ್ನ ಸೀತ್ಕರ್ಮ ಕಪಾಲಭಾತಿ ಅಂತ ಕರೀತಾರೆ. ಮೂಗಿನಿಂದ ಒಂದು ಮೂಗಿನಿಂದ ನೀರನ್ನು ಹಾಕಿ ಬಾಯಿಯಿಂದ ನೀರನ್ನ ಬಿಡೋದು, ಅದು ಸೀತ್ಕರ್ಮ. ಇನ್ನು ವ್ಯೂತ್ಕರ್ಮ ಕಪಾಲಭಾತಿ ಅಂತ ಬರುತ್ತೆ. ವ್ಯೂತ್ಕರ್ಮ ಕಪಾಲಭಾತಿಯಲ್ಲಿ ಬಾಯಿಯಲ್ಲಿ ನೀರನ್ನ ತುಂಬಿಸ್ಕೊಂಡು ಮೂಗಿನ ಮೂಲಕ ಹೊರಬಿಡುವಂಥದ್ದು. ಅದು ಒಂದು ಮೂಗಿನ ಮೂಲಕ ಬಿಡಬಹುದು ಅಥವಾ ಎರಡು ಮೂಗಿನ ಮೂಲಕನೂ ಬಿಡಕ್ಕೆ ಆದ್ರೆ ಬಿಡಬಹುದು. ಅದನ್ನ ವ್ಯೂತ್ಕರ್ಮ ಕಪಾಲಭಾತಿ ಅಂತ ಕರಿತೀವಿ. ಇದೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಲೆವೆಲ್ ಪ್ರಾಕ್ಟೀಸ್, ಅವುಗಳನ್ನೆಲ್ಲ ನಾವು ಮಕ್ಕಳಿಗೆ ಸ್ಪರ್ಶ ಮಾಡೋದು ಬೇಡ. ಸೊ ನಾವು ಬರೀ ಬೇಸಿಕ್ ಪ್ರಾಕ್ಟೀಸ್ ಮಾಡಿದ್ರೇನೆ ಎಷ್ಟೋ ಬೆನಿಫಿಟ್ ಸಿಗುತ್ತೆ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಅಲರ್ಜಿ ಸಮಸ್ಯೆಗೆ ಲಾಭವನ್ನ ಕೊಡುತ್ತೆ. ಆದ್ರೆ ಆದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿ ಕೇಳಬೇಕಾಗಿರೋದು, ಇವುಗಳನ್ನ ಗುರುಗಳ ಮಾರ್ಗದರ್ಶನದ ಜೊತೆಗೇ ಮಾಡ್ಬೇಕಾಗಿರೋದು ಅಷ್ಟೇ ಮುಖ್ಯ. ನಾನು ಮಾಡ್ತೀನಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಅಂತ ಮಾಡ್ಕೂಡ್ದು ಅಭ್ಯಾಸವನ್ನ. ಇದನ್ನ ಯಾರು ಪರಿಣಿತರಿದ್ದಾರೆ, ಯಾರು ಗೊತ್ತಿರೋರಿದ್ದಾರೆ ಅವರ ಹತ್ರ ಹೋಗಿ ನಿಮ್ಗೆ ಈಗ ಇದರ ಬಗ್ಗೆ ಜ್ಞಾನ ಸಿಕ್ಕಿರುತ್ತೆ, ಈ ತರ ಮಾಡಿದ್ರೆ ಒಳ್ಳೇದು ಅಂತ. ಸೊ ಹಾಗಾಗಿ ಇಂಥವ್ರನ್ನ ಮಾಡಿಸೋರು ಯಾರಿದ್ದಾರೆ ಅಂತ ಹುಡುಕಿ ಅವರ ಮುಂದೆ ಮೊದಲಿಗೆ ಒಂದು ಬಾರಿ ಆದ್ರೂ ಅವರ ಮುಂದೆ ನಿಂತ್ಕೊಂಡು ಸರಿಯಾದ ಗೈಡೆನ್ಸ್ ಜೊತೆಗೆ ಮಕ್ಕಳು ಮಾಡೋದನ್ನ ಕಲ್ತ್ರು ಅಂದ್ರೆ ಮತ್ತೆ ಲೈಫ್ ಟೈಮ್, ಅದು ಲೈಫ್ ಟೈಮ್ ವಿದ್ಯೆ, ಅದು ಲೈಫ್ ಟೈಮ್ ಅವರಿಗೆ ಬೇಕು ಬೇಕಾದಾಗೆಲ್ಲ ಮಾಡ್ತಾ ಹೋಗ್ಬೋದು. ಅಲರ್ಜಿ ಅನ್ನೋದು ಅವ್ರ ಹತ್ರ ಬರದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಸೊ ಆದ್ರೆ ಮೊದಲಿಗೆ ಮಾತ್ರ ಹೇಗೇಗೋ ಗೊತ್ತಿಲ್ಲದೆ ಅವರವರೇ ಸ್ವತಃ ಅಭ್ಯಾಸವನ್ನ ಮಾಡ್ತಾ ಹೋದ್ರೆ ಒಂದು ಹೋಗಿ ಎರಡು ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಇದನ್ನ ನೋಡ್ಕೊಂಡು ನೀವು ಡೈರೆಕ್ಟ್ ಆಗಿ ಮಾಡದೆ ಆದಷ್ಟು ಯಾರಾದ್ರೂ ಇದನ್ನ ಹೇಳ್ಕೊಡೋರು ಇದಾರಾ ಪರಿಣಿತರು ಅನ್ನೋದನ್ನ ನಿಮ್ಮ ಸುತ್ತಮುತ್ತಲು ಹುಡುಕಿ ಅಭ್ಯಾಸವನ್ನ ತಗೊಂಡ್ರೆ ಉತ್ತಮ. ಹಾಗಾಗಿ ಎಷ್ಟು ನೀರನ್ನ ಯಾವ ರೀತಿ ನೀರನ್ನ ತಗೋಬೇಕು ಅನ್ನೋದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕ್ರಿಯೆಗಳನ್ನ ಹೇಗ್ ಮಾಡೋದು, ಯಾವ ರೀತಿಯ ಕ್ರಿಯೆಗಳು, ಲಾಭಗಳೇನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ. ಅಭ್ಯಾಸದ ಆ ಹಂತವನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ತೋರಿಸ್ತಾ ಹೋಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ನಮ್ಮ ಚಾನೆಲ್ನ. ಧನ್ಯವಾದಗಳು.